ಈ ಜಯರಾಜ ಅದನ್ನು ಖುಷಿಯಿಂದ ಒಪ್ಕೊಳ್ತಾನೆ, ತಲೆಬಾಗಿ ಸ್ವೀಕಾರ ಮಾಡ್ಕೊಳ್ತಾನೆ ರೀ. ನಾನೊಬ್ಬ ಕಾಫಿರ, ಹೀಗಾಗಿ ಔರಂಗಜೇಬನಿಗೆ ನನ್ನ ಮೇಲೆ ಸಂಪೂರ್ಣ ವಿಶ್ವಾಸ ಇಲ್ಲ. ಸೊ ಈಗ ನಾನು ಶಿವಾಜಿನ ಸೋಲಿಸಿ ಈ ಔರಂಗಜೇಬನ ಪೂರ್ಣ ವಿಶ್ವಾಸಕ್ಕೆ ನಾನು ಅರ್ಹನಾಗಬೇಕು ಅನ್ನೋ ಒಂದು ಸಣ್ಣ ಅಳಕಾಗಲಿ ಧರ್ಮಾಭಿಮಾನ ಆಗಲಿ ಅವನಿಗೆ ಎಳ್ಳಷ್ಟು ಇರಂಗಿಲ್ಲ. ಈ ವಯೋವೃದ್ಧನಾಗಿರ್ತಕ್ಕಂಥ ಮಿರ್ಜಾರಾಜ್ ಜಯರಾಜ, ಸುಮಾರು ಅವನಿಗೆ ಒಂದು 57-58 ವರ್ಷ, ನಮ್ಮ ಶಿವಾಜಿ ಮಹಾರಾಜರ ತಂದೆ ವಯಸ್ಸು ಅವನಿಗೆ. ಅಂಥವನು ಈ ಔರಂಗಜೇಬ ಏನು ಆದೇಶ ಹೊರಡಿಸ್ತಾನೆ ನೋಡ್ರಿ, ಶಿವಾಜಿ ಮಹಾರಾಜರ ವಿರುದ್ಧ ನೀನು ದಂಡೆತ್ತು ಹೋಗು ಅಂತ ಅಂದಾಗ ಈ ಜಯರಾಜ ಅದನ್ನು ಖುಷಿಯಿಂದ ಒಪ್ಕೊಳ್ತಾನೆ, ತಲೆಬಾಗಿ ಸ್ವೀಕಾರ ಮಾಡ್ಕೊಳ್ತಾನೆ ರೀ. ಧರ್ಮನಿಷ್ಠನಾಗಿರ್ತಕ್ಕಂಥ ಶಿವಾಜಿ ಮಹಾರಾಜರ ವಿರುದ್ಧ ನಾನು ಹೆಂಗೆ ಯುದ್ಧ ಮಾಡ್ಬೇಕಪ್ಪ ಅನ್ನೋ ಒಂದು ಸಣ್ಣ ಅಳಕಾಗಲಿ ಧರ್ಮಾಭಿಮಾನ ಆಗಲಿ ಅವನಿಗೆ ಎಳ್ಳಷ್ಟು ಇರಂಗಿಲ್ಲ. ಯಾಕಂತಂದ್ರೆ ಇಲ್ಲಿ ತನಕ ಎಲ್ಲ ಮುಸ್ಲಿಂ ಸರ್ದಾರರು ಮತ್ತು ಈ ಸೈನಿಕರು ನಮ್ಮ ಶಿವಾಜಿ ಮಹಾರಾಜರ ವಿರುದ್ಧ ಸೋತು ಸುಣ್ಣಾಗ್ಯಾರ. ಅದಕ್ಕೆ ಔರಂಗಜೇಬ ನನ್ನನ್ನು ಕಳಿಸ್ಲಿಕತ್ತಾನ, ಇದು ನನಗೆ ಸಿಕ್ಕಿರ್ತಕ್ಕಂಥ ಒಂದು ಗೌರವ, ಒಂದು ಮರ್ಯಾದೆ ಅಂತ ವಿಚಾರ ಮಾಡ್ತಾನೆ ರೀ ಈ ಜಯಸಿಂಹ. 1664ರ ಸಮಯ ಅದು. ಈ ಔರಂಗಜೇಬಂದು 47ನೇ ಹುಟ್ಟಿದಬ್ಬ. ಅವತ್ತು ಈ ಔರಂಗಜೇಬ ಏನು ಮಾಡ್ತಾನ, ಈ ಜಯಸಿಂಹನನ್ನು ತನ್ನ ಸೇನಾಧಿಪತಿಯನ್ನಾಗಿ ನೇಮಕ ಮಾಡ್ತಾನ. ಮಾಡಿ ಒಂದಷ್ಟು ಸರ್ದಾರಗಳನ್ನ ಅವನ ಸಹಾಯಕ್ಕೆ ಕೊಡ್ತಾನ. ಅದು ಅಲ್ಲದೆ ಈ ಏನು ಜಯಸಿಂಹ ಶಿವಾಜಿ ಮಹಾರಾಜರ ವಿರುದ್ಧ ದಂಡೆತ್ತಿ ಹೊಂಟಾನ ನೋಡ್ರಿ, ಹೋಗ್ಬೇಕಾದ್ರೆ ಈ ಜಯಸಿಂಹನ ಜೋಡಿ ಒಬ್ಬ ಪ್ರಮುಖ ಸರ್ದಾರ ದಿಲೇರ್ ಖಾನ್, ಪಠಾಣದ ಸರ್ದಾರ ಅವ, ಒಬ್ಬ ದಿಲೇರ್ ಖಾನ್ನನ್ನು ಅವನ ಜೊತೆ ನೇಮಕ ಮಾಡ್ತಾನೆ. ಯಾರು? ಜಯಸಿಂಹನ ಜೊತೆಗೆ. ಮಾಡೋದಲ್ದ ಒಂದು ಸ್ಟ್ರಿಕ್ಟ್ ರೂಲ್ಸ್ನ ಹೇಳ್ತಾನವ ಜಯಸಿಂಹನಿಗೆ. ಏನಪ್ಪ ಅಂತಂದ್ರೆ, ನೀನು ಏನೇ ಡಿಸಿಷನ್ ತೊಗೊಳ್ಳೋದಿದ್ರು ದಿಲೇರ್ ಖಾನ್ ಜೊತೆ ಡಿಸ್ಕಸ್ ಮಾಡಬೇಕು, ನೀನು ಚರ್ಚೆ ಮಾಡಬೇಕು, ಅವ್ನು ಹ್ಞೂ ಅಂದ್ರೆ ನೀನು ನೆಕ್ಸ್ಟು ಮೂವ್ ಮಾಡಬೇಕು, ಇಲ್ಲಾಂದ್ರೆ ಮಾಡೋಂಗಿಲ್ಲ ಅಂತ ಒಂದು ಪಕ್ಕಾ ಡಿಸಿಷನ್ನ ಔರಂಗಜೇಬ ಯಾರಿಗೆ? ಜಯಸಿಂಹನಿಗೆ ಹೇಳ್ತಾನೆ. ಜಯಸಿಂಹನಿಗೆ ಈ ಸೂಕ್ಷ್ಮ ಅರ್ಥ ಆಗ್ತದ್ರಿ. ಯಾಕಂತಂದ್ರೆ ಅವ ವಿಚಾರ ಮಾಡ್ತಾನ, ನಾನೊಬ್ಬ ಕಾಫಿರ, ಹೀಗಾಗಿ ಔರಂಗಜೇಬನಿಗೆ ನನ್ನ ಮೇಲೆ ಸಂಪೂರ್ಣ ವಿಶ್ವಾಸ ಇಲ್ಲ, ಅದಕ್ಕೆ ದಿಲೇರ್ ಖಾನ್ನ ನನ್ನ ಜೋಡಿ ನೇಮಕ ಮಾಡಿ ಕಳಿಸ್ಲಿಕ್ಕತ್ತಾನ ಅಂತ ಡಿಸೈಡ್ ಮಾಡಿ ಒಂದು ಸರ್ತಿ ಅವನಿಗೆ ಶಿವಾಜಿ ಮಹಾರಾಜರ ಬಗ್ಗೆ ಒಂದು ಸ್ವಲ್ಪ ಯೋಚನೆ ಬರ್ತದೆ ರೀ. ಯಾಕಂತಂದ್ರೆ ಧರ್ಮನಿಷ್ಠ, ಧರ್ಮಕ್ಕಾಗಿ ನಿಂತಿರ್ತಕ್ಕಂಥ ವ್ಯಕ್ತಿ ವಿರುದ್ಧ ನಾನು ಯುದ್ಧಕ್ಕೆ ಹೊಂಟೀನಿ ಇವನಿಗೋಸ್ಕರ, ಬಟ್ ಇವನಿಗೆ ನನ್ನ ಮೇಲೆ ನಂಬಿಕೆ ಇಲ್ಲ, ದಿಲೇರ್ ಖಾನನ್ನ ನನ್ನ ಜೊತೆ ಕೊಟ್ಟು ಕಳಿಸ್ಲಿಕ್ಕತ್ತಾನ, ಏನೇ ಡಿಸಿಷನ್ ತೊಗೋಬೇಕಂದ್ರೆ ಅವನಿಗೆ ಕೇಳಿ ತೊಗೋಬೇಕು ನೀನು ಅಂತ ಹೇಳ್ಕತ್ತಾನ ಅಂತ ಡಿಸೈಡ್ ಮಾಡಿ, ಬೇಡ ಶಿವಾಜಿ ಮಹಾರಾಜರ ವಿರುದ್ಧ ಯುದ್ಧಕ್ಕೆ ಹೋಗುವುದು, ಅನ್ನೋ ಒಂದು ಸಣ್ಣ ವಿಚಾರನೂ ಈ ಜಯಸಿಂಹನಿಗೆ ಬರಂಗಿಲ್ರಿ. ಆಯಿತು ಅಂತ ಒಪ್ಕೋತಾನವ. ಯಾಕಪ್ಪ ಅಂತಂದ್ರೆ ಅದೇ ಹೇಳಿದ್ನಲ್ರಿ, ಇಲ್ಲಿ ತನಕ ಹೋಗಿರ್ತಕ್ಕಂಥ ಎಲ್ಲ ಮುಸ್ಲಿಂ ಸರ್ದಾರಗಳನ್ನ ನಮ್ಮ ಶಿವಾಜಿ ಮಹಾರಾಜರು ಸದೆ ಹೊಡೆದಾರ. ಸೊ ಈಗ ನಾನು ಶಿವಾಜಿನ ಸೋಲಿಸಿ ಈ ಔರಂಗಜೇಬನ ಪೂರ್ಣ ವಿಶ್ವಾಸಕ್ಕೆ ನಾನು ಅರ್ಹನಾಗಬೇಕು ಅಂತ ಡಿಸೈಡ್ ಮಾಡ್ತಾನ್ರಿ ಈ ಜಯಸಿಂಹ. ನೋಡ್ರಿ, ಈ ಸ್ವಾಭಿಮಾನ ಶೂನ್ಯನಾಗಿರ್ತಕ್ಕಂಥ ವ್ಯಕ್ತಿ ಇದಕ್ಕಿಂತ ಬೇರೆ ಏನು ವಿಚಾರ ಮಾಡ್ಲಿಕ್ಕೆ ಸಾಧ್ಯ ಹೇಳ್ರಿ? ಆಗ್ತದೆ. ಇನ್ನು ಈ ಜಯಸಿಂಹನ ಅಂಡರು ಹತ್ರ ಹತ್ರ 1 ಲಕ್ಷದಷ್ಟು ರಜಪೂತ ಸೈನಿಕರಿರ್ತಾರೆ. ಅವರೆಲ್ಲ ಭಾಳ ಶಿಸ್ತು ಶೌರ್ಯಕ್ಕೆ ಹೆಸರಾಗಿರ್ತಕ್ಕಂಥವ್ರು ಮತ್ತು ಈ ಯಾರು ಜಯಸಿಂಹನಿಗೆ ತುಂಬ ಭಾಳ ನಿಷ್ಠಾವಂತ ಸೈನಿಕರಿರ್ತಾರೆ. ಸೊ ಅವರೆಲ್ಲರಿಗೂ ಇವನು ಜಯಸಿಂಹ ಆದೇಶ ಹೊರಡಿಸ್ತಾನೆ, ಸ್ವರಾಜ್ಯದ ಕಡೆ ಹೋಗಬೇಕು, ನೀವು ರೆಡಿ ಆಗ್ರಿ ಅಂಥೇಳಿ. ಅದು ಅಲ್ಲದೆ ಈ ದಿಲೇರ್ ಖಾನ್ನ ತನ್ನ 5,000 ಪಠಾಣ ಸೈನಿಕರೊಂದಿಗೆ ಸ್ವರಾಜ್ಯಕ್ಕೆ ಹೋಗ್ಬೇಕಂತ ಅವನು ರೆಡಿ ಆಗ್ತಾನೆ. ಆಮೇಲೆ ಈ ದೆಹಲಿಯಿಂದ ಸ್ವರಾಜ್ಯಕ್ಕೆ 1,000ಕ್ಕಿಂತಲೂ ಹೆಚ್ಚು ಕಿಲೋಮೀಟರ್ ಅಷ್ಟು ಅಂತರ. ಸೊ ಇದು ಪ್ರಯಾಣ ಭಾಳ ದಿವಸದ ಆಗ್ತದೆ ಅಂಥೇಳಿ ಏನೇನು ಸಿದ್ಧತೆಗಳು ಬೇಕಲ್ಲ ಅದನ್ನು ಇವನು ಯಾರು ಜಯಸಿಂಹ ಎಲ್ಲಾನು ರೆಡಿ ಮಾಡಿಕೊಂಡು ಸ್ವರಾಜ್ಯದ ಕಡೆಗೆ ಇವರು ಪ್ರಯಾಣನ ಬೆಳೆಸ್ತಾರೆ. ನೋಡ್ರಿ, ಈ ನಾನು ಆಗ್ಲೇ ಹೇಳಿದೆ ನಿಮ್ಗೆ, ಏನಪ್ಪ ಅಂತಂದ್ರೆ ಈ ಜಯಸಿಂಹ ವಯೋವೃದ್ಧರು, 57-58 ವಯಸ್ಸು. ನಮ್ಮ ಶಿವಾಜಿ ಮಹಾರಾಜರು ಅವ್ರ ಮಗನ ವಯಸ್ಸು ನಮ್ಮ ಶಿವಾಜಿ ಮಹಾರಾಜರು. ಸೊ ಅದಕ್ಕೆ ಒಬ್ಬ ಇತಿಹಾಸಕಾರರು ಯದುನಾಥ್ ಸರ್ಕಾರರು ಈ ಜಯಸಿಂಹ ನಮ್ಮ ಶಿವಾಜಿ ಮಹಾರಾಜರ ಮೇಲೆ ದಂಡೆತ್ತಿ ಹೋಗುವುದನ್ನು ಭೀಷ್ಮ ಅರ್ಜುನ್ ಮೇಲೆ ದಂಡೆತ್ತಿ ಹೋದಂತಾಯಿತು ಅಂತ ವರ್ಣನನ ಮಾಡ್ತಾರೆ. ಇನ್ನು ನಮ್ಮ ಶಿವಾಜಿ ಮಹಾರಾಜರ ಕಡೆ ಬರೋಣ. ಶಿವಾಜಿ ಮಹಾರಾಜರು ಎಲ್ಲಿದ್ದಾರೆ? ಈ ಕಡೆ ನಮ್ಮ ಕೊಂಕಣ ಕರಾವಳಿ ಪ್ರದೇಶದೊಳಗಡೆ ಅಲ್ಲಿದ್ದಾರೆ. ಅಲ್ಲಿ ಏನು ಮಾಡ್ತಾರಪ್ಪ ಅಂತಂದ್ರೆ ಈ ಯಾವುದು ಗೋಕರ್ಣ, ಕಾರವಾರಗಳನ್ನು ವಶಕ್ಕೆ ಪಡಿಸ್ಕೊಳ್ತಾರೆ. ಪಡಿಸ್ಕೊಂಡು ಅಲ್ಲಿ ಏನು ಮಾಡ್ತಾರೆ, ಒಂದು ಬಲಿಷ್ಠವಾದ ನೌಕಾದಳನ ಕಟ್ತಾರೆ. ಕಟ್ಟಿ ಆ ನೌಕಾದಳಕ್ಕೆ ಯಾರು ಸ್ವಲ್ಪ ಕನೋಜಿ ಆಂಗ್ರೆ ಅನ್ನೋ ಒಬ್ಬ ಸರ್ದಾರನನ್ನು ಪ್ರಮುಖನನ್ನಾಗಿ ಅಲ್ಲಿ ನೇಮಕ ಮಾಡ್ತಾರೆ. ಮಾಡ್ತಿರ್ಬೇಕಾದ್ರೆ ಈ ಸುದ್ದಿ ಬಂದು ಅವ್ರ ಕಿವಿ ಮೇಲೆ ಬೀಳ್ತದೆ. ಏನಪ್ಪ ಅಂತಂದ್ರೆ ಔರಂಗಜೇಬ ಜಯಸಿಂಹನನ್ನು ನಮ್ಮ ಮೇಲೆ ದಂಡೆತ್ತಿ ಕಳಿಸ್ಲಿಕ್ಕತ್ತಾನ ಅನ್ನೋ ಸುದ್ದಿ ಬಂದು ನಮ್ಮ ಶಿವಾಜಿ ಮಹಾರಾಜರಿಗೆ ತಲುಪ್ತದೆ. ಸೊ ಇಮಿಡಿಯೇಟ್ ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಆ ಕರಾವಳಿ ಪ್ರದೇಶದ ಸಂಪೂರ್ಣ ಜವಾಬ್ದಾರಿನ ಈ ಕನೋಜಿ ಆಂಗ್ರೆ ಮೇಲೆ ವಹಿಸಿ ಅವರು ಇಲ್ಲಿ ಸ್ವರಾಜ್ಯದ ರಾಜಧಾನಿ ರಾಜ್ಗಢದ ಕಡೆಗೆ ಪ್ರಯಾಣನ ಬೆಳೆಸ್ತಾರೆ.
ದಾರಿಯುದ್ದಕ್ಕೂ ನಮ್ಮ ಶಿವಾಜಿ ಮಹಾರಾಜರಿಗೆ ಒಂದೇ ವಿಚಾರ ರೀ. ಅವ್ರು ವಿಚಾರ ಮಾಡ್ತಾರೆ ಏನಪ್ಪ ಅಂತಂದ್ರೆ, ತಾವು ಸೂರತ್ ಮೇಲೆ ಅಟ್ಯಾಕ್ ಮಾಡೋ ಮೇನ್ ಉದ್ದೇಶ. ಯಾಕಂತಂದ್ರೆ ಈ ಮೊಘಲ ಸಾಮ್ರಾಜ್ಯದ ಪ್ರಮುಖ ವ್ಯಾಪಾರ ಕೇಂದ್ರ ಆಗಿತ್ತಲ್ರಿ ಅದು, ಯಾವುದು ಸೂರತ್ತು. ಅಲ್ಲಿ ಸಿಕ್ಕಾಪಟ್ಟೆ ಆದಾಯ ಅವನಿಗೆ ಹೋಗ್ತಿತ್ತು ಔರಂಗಜೇಬ್. ಸೊ ಅದನ್ನು ನಾನು ಡೈರೆಕ್ಟ್ ಹಿಟ್ ಮಾಡಿದೆ ಅಂತಂದ್ರೆ ಅವನು ಅಂದರೆ ಔರಂಗಜೇಬನೇ ನನ್ನ ಮೇಲೆ ದಂಡೆತ್ತಿ ಬರ್ತಾನೆ. ಅಫ್ಕೋರ್ಸ್ ಶೈಸ್ತೆ ಖಾನ ಸ್ವರಾಜ್ಯದ ಮೇಲೆ ಮಾಡಿರ್ತಕ್ಕಂಥದ್ದು ದಾಳಿನ ಬಡ್ಡಿ ಸಮೇತ ವಸೂಲಿ ಮಾಡೋದು ಅದು ಉದ್ದೇಶ. ಇನ್ನೊಂದು ಮೇನ್ ಉದ್ದೇಶ ಏನಪ್ಪ ಅಂತಂದ್ರೆ, ಅಲ್ಲಿ ಹೋಗಿ ನಾನು ಡೈರೆಕ್ಟಾಗಿ ಸೂರತ್ ಮೇಲೆ ಅಟ್ಯಾಕ್ ಮಾಡಿದ್ರೆ ಔರಂಗಜೇಬನೇ ಬಂದ್ಬಿಡ್ತಾನೆ. ಔರಂಗಜೇಬ್ ಮೇಲೆ ನನ್ನ ಮೇಲೆ ದಂಡೆತ್ತಿ ಬಂದ ಅಂತಂದ್ರೆ ಸುಲಭವಾದ ರಣತಂತ್ರಗಳನ್ನು ರೂಪಿಸಿ ಈ ಔರಂಗಜೇಬನನ್ನು ಸದೆ ಬಡಿದು ಉತ್ತರ ಭಾಗಕ್ಕೂ ಸ್ವರಾಜ್ಯನ ವಿಸ್ತಾರ ಮಾಡ್ಬೋದು ಅನ್ನೋದು ಶಿವಾಜಿ ಮಹಾರಾಜರದ್ದು ಲೆಕ್ಕಾಚಾರ ಆಗಿರ್ತದೆ. ಬಟ್ ಇಲ್ಲಿ ಉಲ್ಟಾ ಆಗ್ಬಿಡ್ತದೆ. ಯಾಕಂದ್ರೆ ಈ ಪ್ರಳಯಾಂತಕ ಔರಂಗಜೇಬ ಗೊತ್ತು ವಿಚಾರ ಮಾಡ್ತಾನಲ್ರ ಅವ. ಶಿವಾಜಿ ಮಹಾರಾಜರದ್ದು ಶೌರ್ಯ, ಸಾಮರ್ಥ್ಯ, ರಣತಂತ್ರಗಳ ಬಗ್ಗೆ ಅವನು ವಿಚಾರ ಇದ್ದಿದ್ದಕ್ಕೆ ಅವ್ನು ಬರಂಗಿಲ್ಲ. ಅದಕ್ಕೆ ಏನು ಮಾಡ್ತಾನವ, ಮಹಾನ್ ಪರಾಕ್ರಮಿ ಜಯಸಿಂಹನನ್ನೇ ದಂಡೆತ್ತಿ ಹೋಗುವಂಗ ಮಾಡ್ತಾನೆ. ನೋಡ್ರಿ, ಈ ಸ್ವಧರ್ಮದ ಪ್ರತಿಪಾದಕರಾಗಿರ್ತಕ್ಕಂಥ ನಮ್ಮ ಶಿವಾಜಿ ಮಹಾರಾಜರಿಗೆ ಇಲ್ಲಿ ತನಕ ಯಾರು ಎಲ್ಲ ಮುಸ್ಲಿಂ ಸರ್ದಾರರು, ಸೈನಿಕರು ಅಟ್ಯಾಕ್ ಮಾಡ್ತಿದ್ರು. ಅವಾಗ ಅವ್ರು ಸುಲಭವಾಗಿ ರಣತಂತ್ರಗಳನ್ನು ರೂಪಿಸಿ ಆ ಪರಿಸ್ಥಿತಿನ ತಮ್ಮ ಕೈಗೆ ಬರೋ ಹಂಗೆ ಮಾಡ್ಕೊಳ್ತಿದ್ರು. ಬಟ್ ಇಲ್ಲಿ ಔರಂಗಜೇಬ್ ಏನು ಮಾಡ್ತಾನೆ, ರಜಪೂತ್ರನ್ನೇ ತನ್ನ ಮೇಲೆ ಯುದ್ಧ ಮಾಡಲಿಕ್ಕೆ ಅಣಿ ಮಾಡಿ ಕಳಿಸಿರ್ತಾನೆ ನೋಡ್ರಿ. ಅಂದ್ರೆ ಅವನ ಉದ್ದೇಶ ಅಷ್ಟೇ, ಮರಾಠರು ಮತ್ತು ರಜಪೂತರು ಇಬ್ಬರು ಒಬ್ರಿಗೊಬ್ರು ಹೊಡ್ಕೊಂಡು ನಾಶ ಆದ್ರು ಅಂದ್ರೆ ಅವನಿಗೆ ದೊಡ್ಡ ಲಾಭ. ಯಾಕಂತಂದ್ರೆ ಎಲ್ಲ ಕಡೆನೂ ಒಂದು ಅತಂತ್ರ ಸೃಷ್ಟಿಯಾಗೋಗ್ಬಿಡುತ್ತೆ, ಒಗ್ಗಟ್ಟು ಅನ್ನೋದು ಹೋಗ್ಬಿಡ್ತದೆ, ನಮ್ಮ ನಮ್ಮ ಒಳಗಡೆ ಕಿತ್ತಾಡ್ಕೊಂಡ್ಬಿಟ್ರೆ. ಈ ಸೂಕ್ಷ್ಮ ನಮ್ಮ ಶಿವಾಜಿ ಮಹಾರಾಜರಿಗೆ ಅರ್ಥ ಆಗ್ತದೆ. ಅವರು ವಿಚಾರ ಮಾಡ್ತಾರೆ, ಇದನ್ನು ನಾನು ಜಯಸಿಂಹನಿಗೆ ಹೆಂಗೆ ಅರ್ಥ ಮಾಡಿಸ್ಲಿ, ಯಾಕಂದ್ರೆ ನಾವು ನಾವು ಕಿತ್ತಾಡ್ಕೊಂಡ್ರೆ ಮೂರನೇ ವ್ಯಕ್ತಿಗೆ ಲಾಭ ಆಗ್ತದ, ಹೆಂಗೆ ಅವನಿಗೆ ನಾನು ಅರ್ಥ ಮಾಡಿಸ್ಲಿ ಅಂತ ವಿಚಾರ ಮಾಡ್ಕೋತೆ ಅವರು ತಮ್ಮ ಪ್ರಯಾಣನ ಎಲ್ಲಿಗೆ, ಸ್ವರಾಜ್ಯದ ಕಡೆಗೆ ಬೆಳೆಸ್ತಾರೆ. ಸೊ ಮುಂದೆ ಏನಾಗ್ತದೆ ಸಾಹೇಬ್ರ, ಅಂದ್ರೆ ಯುದ್ಧ ನಡೀತದೋ ಇಲ್ಲೋ, ಅಥವಾ ಶಿವಾಜಿ ಮಹಾರಾಜರು ಈ ಜಯಸಿಂಹನನ್ನು ಸಂಪೂರ್ಣವಾಗಿ ತಮ್ಮ ಕಡೆ ಒಲ್ತ್ಕೊಳ್ಳಿಕ್ಕೆ ಏನೇನು ಪ್ರಯತ್ನ ಮಾಡ್ತಾರ. ಇಲ್ಲಿ ನೋಡ್ರಿ, ಶಿವಾಜಿ ಮಹಾರಾಜರಿಗೆ ರಾಜ್ಯದಾಹ ಇದ್ದಿದ್ರ, ಆ ಸಿಂಹಾಸನದ ಮೇಲೆ ಆಸೆ ಇದ್ದಿದ್ರ ಅದು ಬ್ಯಾರನೇ ಆಗೋಗ್ಬಿಡ್ತಿತ್ತು. ಬಟ್ ಅವ್ರಿಗೆ ಅದಿಲ್ಲ ರೀ, ಧರ್ಮ ಉಳಿಬೇಕು, ಸನಾತನ ಧರ್ಮ ಉಳಿಬೇಕು. ಅದಕ್ಕೆ ಈ ಜಯಸಿಂಹನನ್ನು ಮನ ಒಲಿಸ್ಲಿಕ್ಕೆ ಹೋಗಿ ಒಂದು ದೊಡ್ಡ ಇಕ್ಕಟ್ಟಿನೊಳಗೆ ಅವ್ರು ಸಿಕ್ಕೋತಾರೆ ನಮ್ಮ ಶಿವಾಜಿ ಮಹಾರಾಜರು.
ಯಾಕಂತಂದ್ರೆ ಸುಲಭ ಶಿವಾಜಿ ಮಹಾರಾಜರಿಗೆ ಲಕ್ಷ ಅಲ್ಲ, ಒಂದು 10 ಲಕ್ಷ ಕರ್ಕೊಂಡು ಬಂದ್ರೂ ನಮ್ಮ ಶಿವಾಜಿ ಮಹಾರಾಜರು ಅವನನ್ನು ಯುದ್ಧ ಮಾಡಿ ಸೋಲಿಸ್ಬೋದಿತ್ತು. ಬಟ್ ಅಲ್ಲಿ ಆಗೋದೇ ಬೇರೆ ಮುಂದೆ. ಸೊ ಅದು ಏನಾಗ್ತದೆ ಅನ್ನೋದನ್ನು ಮುಂದೆ ಬರೋ ಎಪಿಸೋಡ್ಸ್ ಒಳಗಡೆ ನಿಮ್ಗೆ ಗೊತ್ತಾಗ್ತದೆ ಹೋಗ್ತದೆ ದಣಿಯರ. ಸೊ ಅಲ್ಲಿ ತನಕ ಅದು ಆ್ಯಸ್ ಯೂಶುವಲ್ ಹೇಳ್ತೀನಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ದಣಿಯರುಗಳಿಗೆ ನಮಸ್ಕಾರ.